ರಾಜ್ಯದ ಗೊಲ್ಲ ಸಮುದಾಯದ ರಾಜಕೀಯ ಪ್ರಾತಿನಿಧ್ಯ ಹೆಚ್ಚಿಸೋಕೆ ಮುಂಬರುವ ಸಚಿವ ಸಂಪುಟದಲ್ಲಿ ಶಿಕ್ಷಣ ಕೇಂದ್ರದ ಎಂಎಲ್ಸಿ ಸ್ಥಾನವನ್ನು ಸಂಘದ ಅಧ್ಯಕ್ಷ ಡಿಟಿ ಶ್ರೀನಿವಾಸ್ ಅವರಿಗೆ ಸಚಿವ ಸ್ಥಾನ ನೀಡಬೇಕು ಅಂತ ಹಾಸನ ಜಿಲ್ಲಾ ಗೊಲ್ಲ ಸಂಘದ ಉಪಾಧ್ಯಕ್ಷ ಹೊನ್ನೇಗೌಡ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿದ ಅವರು, ರಾಜ್ಯದಲ್ಲಿ ಸುಮಾರು ಹತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಯಾದವ ಸಮುದಾಯದ ಜನರು ವಾಸಿಸುತ್ತಿದ್ದರು, ರಾಜಕೀಯ ಪ್ರಾತಿನಿಧ್ಯವು ಬಹುತೇಕ ಇಲ್ಲದಂತಾಗಿದೆ ಅಂತ ವಿಷಾದ ವ್ಯಕ್ತಪಡಿಸಿದರು.
ಸರ್, ಎಲ್ರಿಗೂ ನಮಸ್ಕಾರ. ಇಂದಿನ ಪತ್ರಿಕಾಗೋಷ್ಠಿಯ ಉದ್ದೇಶನ ಈಗಾಗಲೇ ಕರಪತ್ರದ ಮೂಲಕ ನಿಮ್ಗೆ ಕೊಟ್ಟಿದ್ದೀನಿ. ನಾನು ಸಂಕ್ಷಿಪ್ತವಾಗಿ ತಮಗೆ ವಿಷಯನ ತಿಳಿಸ್ತೀನಿ. ನಮ್ಮ ರಾಜ್ಯದಲ್ಲಿ ಗೊಲ್ಲ ಯಾದವ ಸಂಘ ಸ- ಜನ ಸಮುದಾಯ ಸುಮಾರು ಹತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ. ಇದಾದ ಇದರ ನಂತರ ಕೆ ಎ ಕೃಷ್ಣಪ್ಪನವರ ನಂತರ ನಮಗೆ ಸಚಿವ ಸ್ಥಾನ, ಸ- ರಾಜ್ಯ ಸಚಿವ ಸಂಪುಟದಲ್ಲಿ ನಮಗೆ ಸ್ಥಾನ ಇದುವರೆಗೂ ನಮಗೆ ಯಾವುದೂ ದೊರಕಿಸ್ಕೊಟ್ಟಿಲ್ಲ ನಮಗೆ. ಈಗ ನಮಗೆ ಪ್ರಸ್ತುತ ಡಿ ಟಿ ಶ್ರೀನಿವಾಸ್ ಅಂತ ಹೇಳಿ ಒಬ್ಬರು ಎಮ್ ಎಲ್ ಸಿ ಇದ್ದಾರೆ. ನಮಗೆ ಅವರು ವಿದ್ಯಾವಂತರು ಮತ್ತು ಈಗಾಗಲೇ ಇವರು ಈ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಒಬ್ಬ ಪ್ರತಿನಿಧಿಸಿ ಒಬ್ಬ ಎ- ಮ- ಹೆಚ್ಚು ಮ- ಬಹುಮತಗಳಿಂದ ಗಳಿಸಿದ್ದಾರೆ. ಆ ರಾಜ್ಯ ಸಂಘದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ನಮ್ಮ ಇದು ರಾಜ್ಯ ಜಿಲ್ಲಾ ರಾಜ್ಯ ಗೊಲ್ಲ ಯಾದವ ಸಂಘದ ಅಧ್ಯಕ್ಷರು ಕೂಡ ಆಗಿದ್ದಾರೆ.
ಗೊಲ್ಲ ಯಾದವ ಸಂಘದ ಪ್ರವರ್ಗ ಪ್ರವರ್ಗ ಒಂದು.
ಜೊತೆಗೆ ಪ್ರವರ್ಗ ಒಂದರ, ಅಂದರೆ ತೊಂಬತ್ತೈದು ಜಾತಿಗಳು ಬರುವಂಥ ಪ್ರವರ್ಗ ಒಂದರಗಳ ಅಧ್ಯಕ್ಷರು ಕೂಡ ಆಗಿ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಈಗಾಗಲೇ ತುಮಕೂರು, ಚಿಕ್ಕೋಡಿಯಲ್ಲಿ ಸಮಾವೇಶಗಳನ್ನು ನಡೆಸಿ ಅತಿ ಅದ್ಭುತವಾಗಿ ನ- ಸಂಘದ ಸಂಘಟನೆಯಲ್ಲಿ ತುಂಬ ಚೆನ್ನಾಗಿ ತೊಡಗಿಸ್ಕೊಂಡಿದ್ದಾರೆ. ನಮಗೆ ಅವ್ರಿಗೆ ಸಚಿವ ಸ್ಥಾನ ಕೊಡಲಿ ಅಂತೇಳಿ ಈ ಮೂಲಕ ಅವ್ರನ್ನ ಈ ಸಂಘನ ಸರ್ಕಾರನ ಆಗ್ರಹಿಸ್ತೀವಿ.
ಆಗ್ರಹಿಸ್ತೀವಿ.
ಹ್ಮ್.
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಸಂಘದ ಹಿರಿಯರು ಕೃಷ್ಣಪ್ಪ, ಗೋವಿಂದರಾಜು, ಕೇಶವೇಗೌಡ, ನರಸಿಂಹಮೂರ್ತಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.